ವಿದ್ಯುತ್ ಇಲಾಖೆ ಸ್ಥಗಿತಗೊಳಿಸಿರುವ ಅಕ್ರಮ ಸಕ್ರಮ ವಿದ್ಯುತ್ ಶಕ್ತಿ ಯೋಜನೆಯನ್ನು ಮತ್ತೆ ಮುಂದುವರಿಸಬೇಕು. ವಿದ್ಯುತ್ ಇಲಾಖೆಯು ಸ್ಥಗಿತಗೊಳಿಸಿರುವ ಅಕ್ರಮ ಸಕ್ರಮ ವಿದ್ಯುತ್ ಶಕ್ತಿ ಯೋಜನೆಯನ್ನು ಮತ್ತೆ ಮುಂದುವರಿಸಬೇಕು. ವಿದ್ಯುತ್ ಪೂರೈಕೆಯಲ್ಲಿ ಆಗುತ್ತಿರುವ ಕೊರತೆಯನ್ನು ಸರಿಪಡಿಸುವಂತೆ ಆಗ್ರಹಿಸಿ ದಾವಣಗೆರೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಬೈಕ್ ರ್ಯಾಲಿ ನಡೆಸಿತು. ನಗರದ ಜಯದೇವ ವೃತ್ತದಿಂದ ಬೆಸ್ಕಾಂನ ಅಧೀಕ್ಷಕ ಅಭಿಯಂತರ ಕಚೇರಿಯವರೆಗೆ ಬೈಕ್ ರ್ಯಾಲಿ ನಡೆಸಿ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಾತನಾಡಿದ ಸೇನೆಯ ರಾಜ್ಯಾಧ್ಯಕ್ಷ ಹುಚ್ಚವ್ವನಹಳ್ಳಿ ಮಂಜುನಾಥ್, ಎಲ್ಟಿ ಲೈನ್ ಮತ್ತು ಪವರ್ ಲೈನ್ಗಳು ಐದು ನೂರು ಮೀಟರ್ ಒಳಗೆ ಇದ್ದರೆ ವಿದ್ಯುತ್ ಪರಿವರ್ತಕ ನೀಡುವ, ಒಂದು ವೇಳೆ ಇದಕ್ಕಿಂತ ಹೆಚ್ಚು ದೂರವಿದ್ದರೆ ಸೋಲಾರ್ ಅಡ ಅಳವಡಿಸುವ ನಿಯಮ ಕೈಬಿಡಬೇಕು. ಟಿಸಿ ಸುಟ್ಟು ಇಪ್ಪತ್ನಾಲ್ಕು ಗಂಟೆಯ ಒಳಗೆ ಪರ್ಯಾಯ ಟಿಸಿಯನ್ನು ನೀಡಬೇಕು. ಈಗಾಗಲೇ ಪೆಂಡಿಂಗ್ ಇರುವ ಟಿಸಿಗಳನ್ನು ತಕ್ಷಣವೇ ನೀಡಬೇಕು. ರೈತರ ಮೇಲೆ ಬೆಸ್ಕಾಂ ಲೈನ್ಮೆನ್ಗಳ ದಬ್ಬಾಳಿಕೆಯನ್ನು ನಿಲ್ಲಿಸಬೇಕು. ರಾತ್ರಿ ಸಮಯದಲ್ಲಿ ನೀಡುವಂತೆ ವಿದ್ಯುತ್ ಸರಬರಾಜನ್ನು ಹಗಲು ಸಮಯದಲ್ಲಿ ನೀಡಬೇಕು ಎಂದು ಒತ್ತಾಯಿಸಿದರು. ಈ ವೇಳೆ ಅಂಜಿನಪ್ಪ ಪೂಜಾರ್, ಕೈದಾಳೆ ವಸಂತಕುಮಾರ್, ದ್ಯಾಮಜ್ಜಿ ಹನುಮಂತಪ್ಪ, ಕುಮಾರ್, ದಿಬ್ಬದಹಳ್ಳಿ ಗಂಗಾಧರ್, ರುದ್ರಪ್ಪ, ಅಂಜಿನಪ್ಪ, ಕೆ ಹನುಮಂತಪ್ಪ, ರಂಗಪ್ಪ, ಪರಶುರಾಮ್, ಸತೀಶ್ ಕುಮಾರ್, ಕೆಂಚಪ್ಪ ಇತರರು ಇದ್ದರು.
ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ರೈತರು ಕೊಟ್ಟಂಥ ಭರವಸೆಗಳು ಈಡೇರಿಸ್ತವೆ ಅಂತೇಳಿ ಹೇಳಿದರು. ಆದರೆ ಬಂದ ತಕ್ಷಣ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ರೈತರಿಗೆ ಕೈ ಕೊಟ್ಬಿಡ್ತು. ಅಕ್ರಮ ಸಕ್ರಮ ಯೋಜನೆಯನ್ನು ರದ್ದುಗೊಳಿಸೋದ್ರ ಮುಖಾಂತರ ಕಂಗಾಲಾಗಂಥ ಪರಿಸ್ಥಿತಿನ ರೈತರಿಗೆ ತಂದಿರ್ತಕ್ಕಂಥ ಸರ್ಕಾರ ಇದು. ಈ ಕೂಡಲೇ ಸಿದ್ದರಾಮಯ್ಯವರೇ ಏನು ಅಕ್ರಮ ಸಕ್ರಮ ಯೋಜನೆಯನ್ನು ಡಿ ಕೆ ಶಿವಕುಮಾರ್ ರದ್ದುಗೊಳಿಸಿದ್ದಾರೆ, ಅದನ್ನು ಯಥಾಸ್ಥಿತಿ ನಡೆಸಬೇಕು ಅನ್ನೋದು ನಮ್ಮ ಒತ್ತಾಯ. ಆಮೇಲೆ ಈಗ ಹೊಸ ಕಾಯ್ದೆಯನ್ನು ಜಾರಿಗೆ ತಂದಿದ್ದಾರೆ. ಐನೂರು ಮೀಟ್ರ್ ಒಳಗಡೆ ಇದ್ದರೆ ಕರೆಂಟ್ ಟಿ ಸಿ ಹಾಕ್ತೀವಿ, ಐನೂರು ಮೀಟ್ರ್ ಹೊರಗಡೆ ಇದ್ದರೆ ಸೋಲಾರ್ ಹಾಕ್ತೀವಿ ಅಂತೇಳಿ. ಇದನ್ನು ನಾವು ಯಾವ ಕಾರಣಕ್ಕೂ ಒಪ್ಪೋದಿಲ್ಲ. ಐನೂರು ಮೀಟ್ರ್ ಇರಲಿ, ಮೂರು ಸಾವಿರ ಮೀಟ್ರ್ ಇರಲಿ, ಇದುವರೆಗೆ ಹೆಂಗೆ ವಿದ್ಯುತ್ ಶಕ್ತಿಯನ್ನು ಕೊಡ್ತೀರೋ ಅದೇ ಥರ ಟಿ ಸಿಯನ್ನು ಕೊಡಬೇಕು ಅನ್ನೋದು ನಮ್ಮ ಒತ್ತಾಯ. ಅದ್ರಾಗೂ ರೈತರು ಏನಾದರೂ ಸೋಲಾರ್ ಬೇಕು ಅಂತ ಹೇಳಿದ್ರೆ ಅವ್ನ ಇಷ್ಟ ಬೇಕಾದ್ರೆ ಅವ್ನು ಸೋಲಾರ್ ಬೇಕಂದ್ರೆ ಅವ್ನಿಗೆ ಸೋಲಾರ್ ಹಾಕಿ ಕೊಡ್ರಿ, ಆದರೆ ನಮಗೆ ಆಲ್ಟರ್ನೇಟ್ ಕರೆಂಟೇ ಕೊಡಬೇಕು ಅನ್ನೋದು ನಮ್ಮ ಒತ್ತಾಯ. ಯಾಕಂದ್ರೆ ಈಗ ಬೆಸ್ಕಾಮಲ್ಲಿ ಟಿ ಸಿ ಸುಟ್ಟರೆ ಟಿ ಸಿ ಅವರೇ ಚೇಂಜ್ ಮಾಡಿಕೊಡ್ತಾರೆ.
ಸೋಲಾರ್ ಪ್ಯಾನಲ್ ಏನಾದ್ರು ಹಾಳಾಗೋದ್ರೆ ಯಾರು ಚೇಂಜ್ ಮಾಡ್ಕೊಡ್ತಾರೆ? ಹಗಲೆಲ್ಲ ನಮ್ಮ ಹತ್ರ ದುಡ್ಡು ಇರ್ತತ? ಬ್ಯಾಟ್ರಿ ಚೇಂಜ್ ಮಾಡಿದ್ರೆ ಏನು? ಅಡವೆ ಕರಡಿಗಳು ಬಂದರೆ ಪ್ಯಾನಲ್ ಎಲ್ಲ ಒಡೆದಾಗ್ತವೆ, ಅವಾಗ ಅದು ರಿಪೇರಿ ಮಾಡ್ಸೋ ದುಡ್ಡು ಯಾವುದು? ಇದೆಲ್ಲ ಸಮಸ್ಯೆಗಳು ಇದ್ದಾವೆ. ಇದನ್ನು ಯೋಚನೆ ಮಾಡ್ದಂಗೆ ಅವೈಜ್ಞಾನಿಕವಾಗಿ ಈ ಕಾಯ್ದೆಯನ್ನು ಜಾರಿಗೆ ತಂದಿದ್ದಾರೆ. ದಯವಿಟ್ಟು ಕಾಂಗ್ರೆಸ್ ಸರ್ಕಾರ ರೈತರಿಗೆ ಅನುಕೂಲ ಮಾಡೋದಾದರೆ ಹಿಂದೇನು ಅಕ್ರಮ ಸಕ್ರಮ ಇಪ್ಪತ್ತೈದು ಸಾವಿರ ಕಟ್ಸ್ಕೊಂಡು ಕೊಡ್ತಾ ಇದ್ರೆ ಅದೇ ಯೋಜನೆಯನ್ನು ಮುಂದುವರಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ.